ನಮಸ್ಕಾರ. ಈ ದಿನ ನಮ್ಮ ಮುಳಬಾಗಿಲು ತಾಲೂಕಿನ ಹೈಬಿಯಲ್ಲಿ ಈ ಒಂದು ಪತ್ರಿಕಾ ಮಾಧ್ಯಮದವ್ರನ್ನ ಕರೆಸಿರುವಂಥ ಉದ್ದೇಶ, ನಮ್ಮ ತಾಲೂಕಲ್ಲಿ ನಡೀತಿರ್ತಕ್ಕಂಥ, ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇರ್ತಕ್ಕಂಥ ಒಂದು ಅಧಿಕಾರಿಗಳ ದೌರ್ಜನ್ಯ ಅಂತಲೇ ನಾವು ಹೇಳ್ಬೋದು. ಇವತ್ತು ಆಗಿನ ಕಾಲದಲ್ಲಿ ರಾಜರ ಆಡಳಿತ ಇತ್ತು. ರಾಜರ ಆಡಳಿತ ಅಂತಂದ್ರೆ ರಾಜ ಏನ್ ಹೇಳ್ತಾನೆ ಅದೇ ಶಾಸನ. ಇವತ್ತು ಈ ಒಂದು ರಾಜರ ಆಡಳಿತ ಬೇಡ ಅಂತ ಹೇಳ್ಬಿಟ್ಟು ಪ್ರಜಾಪ್ರಭುತ್ವವನ್ನು ತಗೊಬಂದು ಇಟ್ಟಿದ್ದೀವಿ ನಮ್ಮ ದೇಶದಲ್ಲಿ. ಇವತ್ತು ನಮ್ಮ ದೇಶದಲ್ಲಿ ರಾಜರ ಆಡಳಿತ ಇಲ್ಲ, ಪ್ರಜಾಪ್ರಭುತ್ವ ಇದೆ. ಈ ಪ್ರಜಾಪ್ರಭುತ್ವ ಏನ್ ಹೇಳುತ್ತೆ? ಒಂದಷ್ಟು ನಮ್ಮ ದೇಶದ ನಾಗರಿಕರಿಗೆ ನ್ಯಾಯನ ಒದಗಿಸ್ಬೇಕು ಅಂತಂದ್ರೆ ಅವ್ರಿಗೆ ಆದಂಥ ಒಂದು ಸೂಕ್ತವಾದಂತಹ ಅಧಿಕಾರಿಗಳನ್ನ ನೇಮಕ ಮಾಡ್ತಾರೆ. ಇವತ್ತು ಈ ನಮ್ಮ ಅಧಿಕಾರಿಗಳು ಯಾವ ರೀತಿಯಲ್ಲಿ ನಡವಳಿಕೆ ಇದೆ ಅಂತಂದ್ರೆ, ಸರ್ಕಾರದ ಆದೇಶದಂತೆ ಒಂದು ಗ್ರೂಪ್ ಅನ್ನೋದು ಇರುತ್ತೆ, A group, B group, C group, D group ಅಂತ. ಈ ಗ್ರೂಪ್ಗಳ ಉದ್ದೇಶ ಪ್ರಕಾರ 2 ವರ್ಷ, ಒಬ್ಬ ಅಧಿಕಾರಿಗೆ 2 ವರ್ಷ, ಒಬ್ಬ ಅಧಿಕಾರಿಗೆ 4 ವರ್ಷ, ಒಬ್ಬ ಅಧಿಕಾರಿಗೆ 7 ವರ್ಷ ಅಂತೇಳಿ ಒಂದು ಕಡೆ ಕೂತು ಕೆಲಸ ಮಾಡುವಂತ ಜವಾಬ್ದಾರಿ ಇರುತ್ತೆ. ಅದು ಯಾರಿಗೆ? ನಮ್ಮ ಸರ್ಕಾರಿ ನೌಕರರಿಗೆ. ಆದರೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ನಾವು ಒಂದಷ್ಟು ಅಧಿಕಾರಿಗಳನ್ನ ನಾವು ಪಟ್ಟಿ ಕೊಡ್ತೀವಿ. ನಾವು ಒಂದಷ್ಟು ಅಧಿಕಾರಿಗಳನ್ನ ನಾವು ಗಮನಿಸಿದಾಗ, ಅವರ ಒಂದು ಇಷ್ಟಿನ ತಗೊಂಡಾಗ 5 ವರ್ಷ 6 ವರ್ಷ ಅಲ್ಲ, 25 ವರ್ಷ, 25 ವರ್ಷದಿಂದ ಟಿಕಾಣಿ ಹಾಕಿ ಇಲ್ಲಿ ಕೂತಿದ್ದಾರೆ. ಇದು ಸರ್ಕಾರಿ ಕಚೇರಿನ ಇಲ್ಲ ಅಂತಂದ್ರೆ ರಾಜಕಾರಣ ಮಾಡ್ತಿದಾರ, ರಾಜಕೀಯ ಮಾಡ್ತಿದಾರ ಅಂತೇಳಿ ನಮ್ಗೆ ಯಾರಿಗೂ ಅರ್ಥ ಆಗ್ತಿಲ್ಲ. ಇವತ್ತು 25 ವರ್ಷ, 15 ವರ್ಷ, 18 ವರ್ಷ, 20 ವರ್ಷ ಈ ರೀತಿಯಲ್ಲಿ ನೀವು ಅಧಿಕಾರಿಗಳು ನೀವು ಟಿಕಾಣಿ ಹಾಕಿ ನೀವು ಕೂತ್ಕೊಂಡಿದ್ರೆ ಸಾಮಾನ್ಯ ಜನರಿಗೆ ನೀವು ನ್ಯಾಯ ಮಾಡೋದಕ್ಕೆ ನಿಮ್ ಕೈಲಿ ಆಗುತ್ತಾ? ಇವತ್ತೊಬ್ಬ ಸಾಮಾನ್ಯ, ಒಬ್ಬ ಬಡ ರೈತ, ಒಬ್ಬ ಬಡ ಪ್ರಜೆ ಬರ್ತಾನೆ, ಬಂದು ಸ್ವಾಮಿ ನನಗೆ ಈ ತರ ಒಂದು ನನ್ಗೆ ಅನ್ಯಾಯ ಆಗ್ತಿದೆ, ಈ ತರ ಒಂದು ನಮ್ಗೆ ದುರಸ್ತಿ ಮಾಡಿಕೊಡಿ, ಇಲ್ಲ ಪಾಣಿ ಮಾಡಿಕೊಡಿ, ಯಾವುದೋ ಒಂದು ತಕರಾರು ಬಂದಾಗ ಈ 25 ವರ್ಷ ಕೂತಿರುವಂತ ಅಧಿಕಾರಿಗೆ ಎಲ್ಲ ಈ ಒಂದು ಡಿಸ್ಟಿಕ್ನ ಎಲ್ಲ ರಾಜಕಾರಣಿಗಳ ಕೈವಾಡ ಇದೆ. ಅವರ ಒಂದು ಬೆಂಬಲ ಬರೋವರೆಗೂ, ಅವರ ಒಂದು ಕಾಲ್ ಬರೋವರೆಗೂ ಯಾವುದೇ ತರದ ಬಡ ರೈತನಿಗೆ, ಬಡ ಬಗ್ಗರಿಗೆ ಕೆಲಸ ಆಗ್ತಿಲ್ಲ.
ಇವತ್ತು ಲಕ್ಷಾಂತರ ರೂಪಾಯಿ, ಕೋಟ್ಯಾಂತರ ರೂಪಾಯಿ ಸಂಪಾದನೆ ಮಾಡಿಕೊಂಡು ರಾಜಕಾರಣ ಮಾಡ್ಕೊಂಡು ಹೋಗ್ತಿದ್ದಾರೆ ಹೊರತು ಈ ನಮ್ಮ ಸರ್ಕಾರಿ ನೌಕರರ ಒಂದು ಉದ್ಯೋಗ ಏನಿದೆ, ಅವ್ರ ಕರ್ತವ್ಯ ಏನಿದೆ, ಅದನ್ನ ನಿಭಾಯಿಸಬೇಕು ಅನ್ನೋ ಉದ್ದೇಶ ಯಾವ ಸರ್ಕಾರಿ ನೌಕರರಿಗೂ ಇಲ್ಲ. ಇವತ್ತು ಒಂದು ಪಂಚಾಯಿತಿಯಲ್ಲಿ ಒಂದು ರಚ್ಚೆ ಕಟ್ಟೆ ಮೇಲೆ ಕುತ್ಕೊಂಡು ಅನ್ಎಜುಕೇಟೆಡ್ ಒಬ್ರು ಹಿರಿಯರು ಪಂಚಾಯತಿ ಕಟ್ಟೆ ಮೇಲೆ ಕೂತು ನಿಜವಾದಂತ ಒಂದು ನ್ಯಾಯ ಮಾಡ್ತಿದ್ರು ಆಗಿನ ಕಾಲದಲ್ಲಿ. ನಮ್ಗೆಲ್ಲ ಅನ್ಸುತ್ತೆ, ಈ ಪ್ರಜಾಪ್ರಭುತ್ವದ ಈ ಸರ್ಕಾರದ ಬದಲು ಪಂಚಾಯಿತಿಗಳಲ್ಲಿ ನ್ಯಾಯ ಮಾಡಿ ಈ ನ್ಯಾಯನ ಇದೇ ಕರೆಕ್ಟು ಅನ್ನುವಂಥ ಪಂಚಾಯತಿ ಅವಾಗ ಏನಿತ್ತು, ಈ ಪಂಚಾಯತಿನ ಸೂಕ್ತ ಅನ್ಸುತ್ತೆ. ಏನು ಈ ಅಧಿಕಾರಿಗಳ ಹತ್ರ ನಾವು ಈ ಕಾಶಿಗೆ ಹೋಗಿ ಪ್ರಾಣ ಬಿಡಬೇಕು ಅಂತೇಳಿ ಎಷ್ಟೋ ಜನ ಕಾಶಿಗೆ ಹೋಗಿ ಪ್ರಾಣ ಬಿಡ್ತಾರೆ. ಇವತ್ತು ಬಡ ರೈತರು ತಹಸೀಲ್ದಾರ್ ಕಚೇರಿ ಹತ್ರ ಓಡಾಡಿ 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 ಇಲ್ಲೇ ಪ್ರಾಣ ಬಿಡೋ ತರ ಇದ್ದಾರೆ. ಒಂಥರ ತಹಸೀಲ್ದಾರ್ ಕಚೇರಿ ಅನ್ನೋದು ಒಂದು ಕಾಶಿ ಯಾತ್ರೆ ಆಗೋಗಿದೆ. ಏನಕ್ಕೋಸ್ಕರ ಈ ಒಂದು ನಡವಳಿಕೆ ನಡೀತಾ ಇದೆ ಅಂತಂದ್ರೆ, ಅಧಿಕಾರಿಗಳ ವರ್ಗಾವಣೆ ಈ ಕೂಡಲೇ ಮಾಡಬೇಕು. ಅತ್ತೆ ಮನೆಗೆ ಅಳಿಯ ಬಂದಾಗ ವಾರ ವಾರಗಟ್ಟಲೆ ತಿಂಗಳುಗಟ್ಟಲೆ ಕುತ್ಕೊಂಡು ಏನ್ ತಿಂತಾರೆ, ಇದೇ ರೀತಿಯಲ್ಲಿ ಅಧಿಕಾರಿಗಳು ಇಲ್ಲಿ ಠಿಕಾಣಿ ಹೂಡಿದ್ದಾರೆ. ಅಧಿಕಾರಿಗಳನ್ನ ಈ ದಿನ DC ಅವರಿಗೆ ನಾವು ರಿಕ್ವೆಸ್ಟ್ ಮಾಡ್ತಾ ಇದ್ದೀವಿ, ಈ ಕೂಡಲೇ ಕೋಲಾರ ಜಿಲ್ಲೆಯ ಅಧಿಕಾರಿಗಳು ಅವರ ಒಂದು ಟೈಮ್ ಪೀರಿಯಡ್ ಅನ್ನೋದು ಏನಿದೆ ಅದಕ್ಕಿಂತ ಹೆಚ್ಚಿಗೆ ಯಾರು ಇನ್ನೂ ಅಧಿಕಾರದಲ್ಲಿ ಕೂತಿದ್ದಾರೆ ಅಂಥವ್ರನ್ನ ನೀವು ಈ ಕೂಡ ವರ್ಗಾವಣೆ ಮಾಡಬೇಕು. ವರ್ಗಾವಣೆ ಮಾಡೋದೇ ಅಲ್ಲ, ಇವತ್ತವರೆಗೂ 15 ವರ್ಷ, 18 ವರ್ಷ, 25 ವರ್ಷವರೆಗೂ ಯಾಕೆ ನೀವು ಕೂರಿಸಿದ್ದೀರಾ? ಯಾರು ಕೂರಿಸಿದ್ದಾರೆ? ನಿಮ್ಮ ಮೇಲಾಧಿಕಾರಿಗಳಿಗೆ ಇದ್ರ ಬಗ್ಗೆ ಗಮನ ಇಲ್ವಾ? ಇವ್ರನ್ನ ಟ್ರಾನ್ಸ್ಫರ್ ಮಾಡಬೇಕು, ಬೇರೆ ಕಡೆಗೆ ಹಾಕ್ಬೇಕು ಅಂತೇಳಿ ನಿಮ್ಗೆಲ್ಲನೂ ಒಂದು ಜವಾಬ್ದಾರಿ ಅನ್ನೋದಿಲ್ವಾ? ಸೊ ಇದನ್ನ ಯಾರು ಮಾಡ್ತಿದ್ದಾರೆ ಅವ್ರ ಮೇಲೆ ಕೂಡ ಕಠಿಣವಾದಂಥ ಒಂದು ಕ್ರಮನ ತಗೋಬೇಕು. ಒಬ್ಬ ವ್ಯಕ್ತಿ ಹತ್ರ ತಹಸೀಲ್ದಾರ್ ಕಚೇರಿಯಲ್ಲೇನೆ ರೆಕಾರ್ಡ್ ರೂಮ್ಸ್ ಅಲ್ಲಿ, ರೆಕಾರ್ಡ್ ಕೊಠಡಿಯಲ್ಲಿ ನಮ್ಮ ಹತ್ರ ನಿಮ್ಮ ಒಂದು ಜಮೀನಿಗೆ ತಕ್ಕಂತ ಪತ್ರಗಳು ನಮ್ಮ ಹತ್ರ ಇದೆ ಅಂತ ಹೇಳ್ಬಿಟ್ಟು ಅದನ್ನ ಲೋಕಾಯುಕ್ತಗೂ ಒಂದು ಸೆಟ್ ಕೊಟ್ಟಿದ್ದಾರೆ. ಆ ವ್ಯಕ್ತಿ ಕೂಡ ಒಂದು ಸೆಟ್ ಸಬ್ಮಿಟ್ ಮಾಡಿದ್ದಾರೆ 2011 ಅಲ್ಲಿ. ಮೊನ್ನೆ ತಹಸೀಲ್ದಾರ್ ಕಚೇರಿಯಿಂದ ಈ ಒಂದು ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ ಯಾವುದೇ ತರಹದ ಡಾಕ್ಯುಮೆಂಟ್ ನಮ್ಮಲ್ಲಿ ಇಲ್ಲ, ಮಿಸ್ಸಿಂಗ್ ಆಗಿದೆ ಅಂತೇಳಿ ರಿಪೋರ್ಟ್ ಕೊಟ್ಟಿದ್ದಾರೆ. ಏನಕ್ಕೆ ಇವೆಲ್ಲ ನಡೀತಾ ಇದೆ? ಅಧಿಕಾರಿಗಳ ದೌರ್ಜನ್ಯ. ಅಧಿಕಾರಿಗಳು ಇವತ್ತು ಅಧಿಕಾರಿಗಳಾಗಿ ಕೆಲಸ ಮಾಡ್ತಾ ಇಲ್ಲ, ರಾಜಕಾರಣಿಗಳಾಗ್ಬಿಟ್ಟಿದ್ದಾರೆ ಅಧಿಕಾರಿಗಳು.
ಇವತ್ತು ಅಧಿಕಾರಿಗಳು ರಾಜಕಾರಣಿಗಳಂತೆ ಇಲ್ಲಿ ಬಡ ರೈತರ ಜೊತೆ ನಡ್ಕೊಳ್ತಿದ್ದಾರೆ. ಈ ಕೂಡಲೇ ನಾನು ಈ ಒಂದು ಸಂದರ್ಭದಲ್ಲಿ ನಾನು ಹೇಳ್ತೀನಿ, ಈ ಕೂಡಲೇ ಎಲ್ಲ ಅಧಿಕಾರಿಗಳನ್ನು ನಾವು ಒಂದು ಪಟ್ಟಿನೇ ಕೊಡ್ತಾ ಇದೀವಿ. ನಮ್ಮ ಹತ್ರ ಇರುವಂಥ ಪಟ್ಟಿನ ನಾವು ನಿಮ್ಮ ಮೀಡಿಯಾದವ್ರಿಗೆ ನಾವು ಸಬ್ಮಿಟ್ ಮಾಡ್ತೀವಿ. ಆ ಒಂದು ಪಟ್ಟಿಯಲ್ಲಿ ಇರುವಂಥ ಅಧಿಕಾರಿಗಳನ್ನ ಈ ಕೂಡಲೇ ವರ್ಗಾವಣೆ ಮಾಡಬೇಕು. ಜೊತೆಗೆ ಯಾರು ಅವ್ರನ್ನ ಟ್ರಾನ್ಸ್ಫರ್ ಮಾಡಿದ್ರ, ಯಾರು ಒಂದು ಹೈಯರ್ ಅಧಿಕಾರಿಗಳು ಇಟ್ಟಿದ್ರು ಅವ್ರನ್ನ ಇಲ್ಲಿ, ಅವ್ರ ಮೇಲೆ ಕೂಡ ನಾವು ಆಕ್ಷನ್ ತಗೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ.